ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೋಜ್ ಅವರು ಫಾದರ್ಸ್ ಡೇ ಸ್ಪೆಷಲ್ಗೋಸ್ಕರ ಸ್ವೀಟ್ನ ತಂದಿರ್ತಾರೆ. ಅದನ್ನು ಅವ್ರ ಅಪ್ಪಾಜಿಗೆ, ಅವ್ರ ತಾಯಿಗೆ ಮತ್ತು ಶ್ರುತಿ ಮತ್ತು ರವಿ ಅಂದರೆ ಎಲ್ಲರಿಗೂ ಸ್ವೀಟ್ನ ಹಂಚ್ತಾ ಇರ್ತಾರೆ. ತಗೊಳ್ಳಮ್ಮ ತಿನ್ನು, ತುಂಬ ಚೆನ್ನಾಗಿದೆ ಕಣೋ ಸ್ವೀಟ್ ಅಂತ ಅಂದಾಗ, ತಗೊಳ್ಳಮ್ಮ ಇದನ್ನು ತಿನ್ನೊಂದು ಇನ್ನೊಂದು ತಿನ್ನು ಅಂತ ಹೇಳಿಬಿಟ್ಟು ಮನೋಜ್ ಅವರು ಅವ್ರ ತಾಯಿಗೆ ಕೊಡ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ meena ಅವರು, ರೀ ನನಗೆ ಹೂವಿನ ಆರ್ಡ್ರ್ ಬಂದಿದೆ, ನಾನು ಹೋಗಿ ಕೊಡಬೇಕು ಅಂತಂದಾಗ ಸೂರ್ಯ ಅವರು, ನಡಿಯಮ್ಮ ನಾನು ಜೊತೆಗೆ ಬರ್ತೀನಿ ಹೋಗೋಣ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಹೊರಗಡೆ ಹೋಗ್ತಾರೆ. ಹೋಗ್ಬಿಟ್ಟು ಸೂರ್ಯ ಅವರು ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿರ್ತಾರೆ. ಆಗ meena ಅವ್ರು ಕೇಳ್ತಾರೆ, ಯಾಕ್ರಿ ಹೀಗಿದ್ದೀರಾ ಅಂದಾಗ, ಅಲ್ಲ ಕಣೆ ಮನುಜ ಇದು ಯಾವಾಗಲೇ ಎಲ್ಲ ನೆನ್ಪಿಟ್ಕೊಂಡು ಎಷ್ಟು ಚೆನ್ನಾಗಿ ಸರ್ಪ್ರೈಸ್ ಮಾಡಿದ್ದಾನೆ ಅಪ್ಪಾಜಿಗೆ ಅಂತ ಎಲ್ಲ ಅಂತ ಹೇಳ್ತಾ ಇರ್ತಾರೆ. ಹೋಗಲಿ ಬಿಡಿ, ನಾವು ಮಾಡಿದ್ರಾಗುತ್ತೆ ಅಂತ ಹೇಳಿಬಿಟ್ಟು meena ಅವರು ಮತ್ತು ಸೂರ್ಯ ಅವರು ಮತ್ತು ಸರ್ಪ್ರೈಸ್ ಆಗಿ ಮೈಸೂರು ಪಾಕಲ್ಲಿ ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳಿಬಿಟ್ಟು ತೊಗೊಂಬರ್ತಾರೆ. ತೊಗೊಂಬಂದು ಕೊಡ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ, ಏನೋ ಇದು ಇದೆಲ್ಲ ಅಂತ ಅಂದಾಗ, ನಾನು ಆಲ್ರೆಡಿ ಮಧ್ಯಾಹ್ನಕ್ಕೆ ಮೀಲ್ಸ್ ಆರ್ಡ್ರ್ ಮಾಡಿದ್ದೀನಿ ಕಣೋ ಅಂತಂದರೆ, ಏಯ್ ಸುಮ್ಮನೆ ಕುತ್ಕೊಳ್ಳೋ ಅವ್ರು ನಮ್ಮ ಅಪ್ಪಾಜಿ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಅವರನ್ನು ಮೈಸೂರು ಪಾಕನ್ನ ತಿನ್ನೋದಕ್ಕೆ ಹೇಳ್ತಾರೆ. ಆಗ ಈ ಮೈಸೂರು ಪಾಕ್ನ ಅವರನ್ನು ತಿನ್ನಿಸಿದಾಗ ಅವರು ರಂಗನಾಥ್ ಅವರು ನೆನಪಿಸ್ಕೊತಾರೆ, ಲೇ ಇದು ನನ್ನ ಫ್ರೆಂಡ್ ಚಂದ್ರು ಮಾಡಿರೋ ಥರನೇ ಇದೆ ಕಣೋ ಅಂತ ಹೇಳ್ತಾರೆ. ಆಗ meena ಅವರು ಕೂಡ ಸರ್ಪ್ರೈಸ್ ಆಗಿ ಅವರನ್ನು ಸ್ವೀಟ್ ತೊಗೊಂಬರ್ತಾರೆ. ಏನಮ್ಮ ಇದು ಬೊಂಬಾಟ್ ಭೋಜನ ನೋಡಿಕೊಂಡು ನೀನು ಮಾಡಿರೋದಾ ಅಂತ ಅಂದಾಗ, ಇಲ್ಲಮ್ಮವ ಇದು ಮಾಡಿರೋದೇ ಅವರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗ್ಬಿಟ್ಟು ಸಿಹಿ ಕಹಿ ಚಂದ್ರು ಅವ್ರನ್ನ ಕರೆದಿರ್ತಾರೆ ಸರ್ಪ್ರೈಸ್ ಆಗಿ. ಅವ್ರ ಅಪ್ಪಾಜಿನ, ಅವ್ರ ಗೆಳೆಯ ಅವ್ರ ಅಪ್ಪಾಜಿ ಗೆಳೆಯನ್ನ ಕರಿಬೇಕು ಅಂತಲೇ ಕರೆದಿರ್ತಾರೆ. ಆಗ ಹೋಗ್ಬಿಟ್ಟು ಹೊರಗಡೆ ಅವರನ್ನು ಕರ್ಕೊಂಡು ಬರ್ತಾರೆ. ಆಗ ಸಿಹಿ ಕಹಿ ಚಂದ್ರನ ರಂಗನಾಥ್ ಅವರು ನೋಡಿಬಿಟ್ಟು ತುಂಬಾ ಸಂತೋಷ ಪಡ್ತಾರೆ. ನೋಡಿಬಿಟ್ಟು, ನೋಡಪ್ಪ ಯಾರು ಬಂದಿದ್ದಾರೆ ಅಂತ ಹೇಳಿಬಿಟ್ಟು ತೋರಿಸಿದಾಗ ಸಿಹಿ ಕಹಿ ಚಂದ್ರು ಅವರು ಬಂದಿರ್ತಾರೆ. ಆಗ ರಂಗನಾಥ್ ಅವರು, ಓ ನನ್ನ ಗೆಳೆಯ ಬಂದುಬಿಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ತುಂಬಾ ಸಂತೋಷ ಪಡ್ತಾರೆ. ನೋಡು ನೀನಂತೂ ಕರೆದಿಲ್ಲ, ನಾನು ಹೇಗೆ ಸರ್ಪ್ರೈಸ್ ಆಗಿ ಬಂದಿದ್ದೀನಿ, ಎಲ್ಲ ನಿನ್ನ ಮಗ ಸೂರ್ಯ ಮಾಡಿರೋದು, ನಿನ್ನ ಮಗ ಸೂರ್ಯನೇ ಬಂದುಬಿಟ್ಟು ನನ್ನನ್ನು ಕರೆದಿದ್ದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಸಿಹಿ ಕಹಿ ಚಂದ್ರು ಕೂಡ ರಂಗನಾಥ್ ಅವ್ರ ಫ್ಯಾಮಿಲಿಗೋಸ್ಕರ ಅಂತ ತನ್ನ ಕೈಯಾರೆ ಮಾಡಿರೋವಂಥ ಸ್ವೀಟ್ನ ತೊಗೊಂಬಂದ್ಬಿಟ್ಟು ಅವ್ರ ಕೈಯಾರೆ ಎಲ್ರಿಗೂ ತಿನ್ನಿ ಅಂತ ಹೇಳಿಬಿಟ್ಟು ಕೊಡ್ತಾ ಇರ್ತಾರೆ. ಆಗ ಆಗ ಸಿಹಿ ಕಹಿ ಚಂದ್ರು ಅವರು ರಂಗನಾಥ್ ಫ್ಯಾಮಿಲಿನ ಎಲ್ಲರನ್ನೂ ಪರಿಚಯ ಮಾಡ್ಕೊತಾರೆ. ಇವನು ದೊಡ್ಡ ನನ್ನ ದೊಡ್ಡ ಮಗ, ಇವನು ಎರಡನೇ ಮಗ, ಇವನು ಮೂರನೇ ಮಗ ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತಾರೆ. ನಿನಗೆ ಬಂದು ಮೀಟ್ ಮಾಡಿದ್ದು ತುಂಬ ಸಂತೋಷ ಆಯಿತು ಕಣೋ ರಂಗ ಅಂತ ಹೇಳಿಬಿಟ್ಟು ಸಿಹಿ ಕಹಿ ಚಂದ್ರು ಅವರು ಹೇಳ್ತಾರೆ. ಆಗ ರೋಹಿಣಿಯವರು, ನಿಮ್ಮ ಜೊತೆ ನಾವು ಒಂದು ಸೆಲ್ಫಿ ತೊಗೋಬೇಕು ಸರ್ ಅಂತ ಹೇಳಿದಾಗ ಎಲ್ಲರ ಜೊತೆ ಸೇರಿ ಒಂದು ಸೆಲ್ಫಿನ ತೊಗೊಂಡ್ಬಿಟ್ಟು ಅವ್ರು ಹೊರಡ್ತಾರೆ. ಆಗ ಅಷ್ಟರಲ್ಲಿ ಸೂರ್ಯ ಕೂಡ ರಂಗನಾಥ್ ಅವ್ರ ಕಾಲಿಗೆ ಬಿದ್ದುಬಿಟ್ಟು ಹ್ಯಾಪಿ ಫಾದರ್ಸ್ ಡೇ ಅಪ್ಪ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಏ ಎದ್ದಳಪ್ಪ, ಯಾಕಪ್ಪ ಹೀಗೆಲ್ಲ ಮಾಡ್ತಾ ಇದೆಯಾ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಕೂಡ ಅವರನ್ನು ಸಮಾಧಾನ ಮಾಡ್ತಾ ಇರ್ತಾರೆ.
ಅಳ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು ಕೂಡ ಅಳ್ತಾರೆ, ಅವ್ರ ಅಪ್ಪಾಜಿ ಕೂಡ ಬೇಜಾರು ಮಾಡ್ಕೊತಾರೆ. ಆಗ ಯಾಕಂದರೆ ಲೇಟಾಗಿ ವಿಶ್ ಮಾಡಿರ್ತಾರೆ ಬರ್ಡೇ ಇದು ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳಿಬಿಟ್ಟು ಅವರು ಕೂಡ ಬೇಜಾರಾಗಿರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವ್ರ ಮೊಬೈಲ್ ಕಳೆದೋಗಿರುತ್ತೆ. ಆ ಕಳೆದೋಗಿರೋ ಮೊಬೈಲ್ನ ಹೋಗ್ಬಿಟ್ಟು ಹುಡುಕ್ತಾ ಇರ್ತಾರೆ. ಸೂರ್ಯ ಮತ್ತು meena ಅವರು ಇಬ್ಬರು ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಅವರು ಕೂಡ ಬರ್ತಾರೆ. ರೋಹಿಣಿ ಬಂದುಬಿಟ್ಟು ನೋಡಿಬಿಟ್ಟು ಬಚ್ಚಿಕೊಂಡು ನೋಡ್ತಾ ಇರ್ತಾರೆ, ನಗ್ತಾ ಇರ್ತಾರೆ. ಆಗ ಇವರು ಮತ್ತೆ ರೂಮಲ್ಲಿ ಹೋಗ್ಬಿಟ್ಟು ಕೂಡ ಅಲ್ಲೂ ಕೂಡ ಹೋಗಿ ಹುಡುಕ್ತಾ ಇರ್ತಾರೆ. ಹುಡುಕಿದಾಗ ಅಲ್ಲಿ ಕೂಡ ಅಷ್ಟೇ ಮಂಚದ ಮೇಲೆಲ್ಲ ನೋಡ್ತಾರೆ, ಅಲ್ಲೂ ಸಿಗೋದಿಲ್ಲ. ಆಗ ಅಲ್ಲಿಗೆ ರೋಹಿಣಿ ಕೂಡ ಅಲ್ಲಿಗೆ ಬರ್ತಾರೆ. ರೋಹಿಣಿ ಬಂದಮೇಲೆ, ಅಲ್ಲಮ್ಮ ಪೌಡ್ರಮ್ಮ, ನೀನು ನನ್ನ ಮೊಬೈಲ್ನ ನೀನು ನನಗೆ ಫೋಟೋ ತೆಗಿತೀನಿ ಅಂತ ಹೇಳಿಬಿಟ್ಟು ನೀನು ಇಸ್ಕೊಂಡೆ ಅಲ್ವಾ ಅಂತ ಅಂದಾಗ, ನಾನು ಕೇಳಿದೆ ನೀವು ಕೊಡಲಿಲ್ವಲ್ಲ, ತುಂಬ ಕುಡಿದ್ಬಿಟ್ಟು ಅಲಾಡ್ತಿದ್ರಲ್ಲ ನೀವು ಅಂತ ಹೇಳಿಬಿಟ್ಟು ರೋಹಿಣಿಯವರು ಹೇಳಿಬಿಟ್ಟು ಹೋಗ್ತಾರೆ. ಆಗ ರಂಗನಾಥ್ ಅವರು ಕೂಡ ನಿನ್ನ ಫೋನ್ ಇದ್ದರೆ ಕೊಡಮ್ಮ ಸ್ವಲ್ಪ ನನಗೆ ಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರೋಹಿಣಿಯವರು ರೂಮಿಗೆ ಹೋಗ್ಬಿಟ್ಟು ಅವ್ರ ಬ್ಯಾಗಲ್ಲಿರೋ ಸೂರ್ಯ ಅವ್ರ ಮೊಬೈಲ್ನ ತೆಗೆದ್ಬಿಟ್ಟು ನೋಡ್ತಾ ಇರ್ತಾರೆ ಅವರು. ಆಗ ಸೂರ್ಯ ಅವರು ಕೊಡಮ್ಮ ಇಲ್ಲಿ ಮೊಬೈಲ್ ಅಂತ ಹೇಳಿಬಿಟ್ಟು meena ಅವ್ರ ಹತ್ರ ಫೋನ್ ಇಸ್ಕೊಂಡಾಗ ಅವ್ರ ಫ್ರೆಂಡ್ ಚೀತಾಗೆ ಫೋನ್ ಮಾಡ್ತಾರೆ. ಹಾಂ ಹೇಳಿ ಸಿಸ್ಟರ್ ಅಂದಾಗ, ಸಿಸ್ಟರ್ ಅಲ್ಲ ಕಣೋ ನಾನು ಅಂತ. ಅಲ್ಲ ಸೂರ್ಯ ನಿನ್ನ ಫೋನ್ ಎಲ್ಲೋ ಅಂತಂದಾಗ, ಸರ್ಚ್ ವಾರೆಂಟಲ್ಲಿದೆ ಕಣೋ, ಕಳೆದೋಗ್ಬಿಟ್ಟಿದೆ ಕಣೋ ಚೀತಾ ನನ್ನ ಫೋನು ಅಂತಂದಾಗ, ಆವಾಗ ನೆನಪಿಸ್ಕೊಂಡು ಮತ್ತೆ ಪೌಡ್ರು ಪೌಡ್ರು ಅಂತ ಕರೀತಾನೆ. ಅವ್ರು ಬಂದಾಗ ನೀನು ನನ್ನ ಫ ಬಾ ಚಿತ್ರಾನ್ನ ತೆಗಿತೀನಿ ಅಂತ ಹೇಳಿಬಿಟ್ಟು ಎಪ್ಪಸ್ ಮಾಡಿಬಿಟ್ಟ ನನ್ನ ಫೋನ್ನ ಅಂತ ಕೇಳ್ತಾರೆ. ಆವಾಗ ಇವರು ರೋಹಿಣಿಯವರು, ನಾನು ಕೇಳಿದೆ ತಾನೇ ನೀವು ಕೊಟ್ರಾ, ನೀವು ಕೊಡಲಿಲ್ಲ ತಾನೇ ನನಗೆ ನನ್ನ ಕೈಲಿ ಮೊಬೈಲು ಅಂತಂದಾಗ, ನಿಜ ತಾನೇ ಅಂತ ಹೇಳ್ತಾರೆ. ಹೌದು ಅಂತಂದಾಗ ಮತ್ತೆ ಚೀತಾ ಅವ್ರು ಹೇಳ್ತಾರೆ, ಇಲ್ಲ ಕಣೋ ನೀನು ಪಾರ್ಟಿಗೆ ಹೋಗಿದ್ದಲ್ಲ ಅಲ್ಲೇ ಎಲ್ಲೋ ಬಿಟ್ಟಿರ್ತೀಯ ನೋಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವರು ಅಲ್ಲಿಂದ ಸೂರ್ಯ ಅವರು ಹೊರಡ್ತಾರೆ. ಆಗ ಮತ್ತೆ ರೋಹಿಣಿಯವರು ತನ್ನ ಹತ್ರ ಇರೋ ಮೊಬೈಲ್ನ ನೋಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಮನೋಜ್ ಬಂದುಬಿಟ್ಟು ಮನೋಜ್ ಮನೋಜ್ ಅವರು ಸ ರೋಹಿಣಿಯವ್ರಿಗೆ ಹೇಳ್ತಾ ಇರ್ತಾರೆ, ನೀನು ಅಂದ್ಕೊಂಡಿದ್ದನ್ನು ಸಾಧಿಸ್ಬಿಟ್ಟೆ ಅಲ್ವಾ ಅಂತ ಹೇಳಿಬಿಟ್ಟು ಸಡನ್ನಾಗಿ ಹೇಳ್ತಾರೆ. ಆಗ ರೋಹಿಣಿಯವರು ತುಂಬ ಗಾಬರಿ ಆಗಿಬಿಟ್ಟು ಎರಡು ನಿಮಿಷ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಆಗ ಮನೋಜ್ ಅವರು ಹತ್ರ ಬಂದುಬಿಟ್ಟು ಅಂತ ಕೇಳ್ತಾರೆ. ಆಗ ರೋಹಿಣಿಯವ್ರು ಕೇಳ್ತಾರೆ, ಏನು ರೀ ಅದು, ಏನು ನಾನು ಅಂದ್ಕೊಂಡಿದ್ದು ಸಾಧಿಸ್ಬಿಟ್ಟೆ ಅಂತ ಕೇಳಿದಾಗ, ಹಾಗಲ್ಲ ನೀನೇನು ಗಾಬರಿ ಆಗಿದೆಯಾ, ನಾನು ಹೇಳಿದ್ದು ನನ್ನ ಹೆಸರು ಒಳ್ಳೆ ಹೆಸರು ಬರಬೇಕು ನನಗೆ, ನಾನು ಒಳ್ಳೆ ಫೇಮಸ್ ಆಗಬೇಕು ಬಿಸ್ನೆಸ್ಸಲ್ಲಿ ಅಂತ ನೀನು ಆಸೆ ಪಟ್ಟಿದ್ದು ಅದು ಕೊನೆಗೂ ನಿಜ ಆಯ್ತಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಅಕಸ್ಮಾತ್ ಏನಾದರೂ ನಾನು ಹಾಕಿರೋ ಎಪಿಸೋಡ್ ನಿಮಗೇನಾದರೂ ಇಷ್ಟ ಆದರೆ ಶೇರ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್.